ಶ್ರೀ ಕ್ಷೇತ್ರದ ಮಹಾ ಸಾನ್ನಿಧ್ಯಕ್ಕೆ ತಲಬಾಗಿ ವಂದಿಸಿಕೊಂಡು, ನಮ್ಮೆಲ್ಲರ ಸೌಭಾಗ್ಯ ಎನ್ನುವ ಹಾಗೆ ನಾಳೆಯಿಂದ ಇಪ್ಪತ್ತ ಆರು ಮೂರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಿಂದ ಮೊದಲ್ಗೊಂಡು ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಪರ್ಯಂತ ನಮ್ಮ ಹೇರ್ದಂಡಿ ಬಾಕ್ಯಾರ್ನಲ್ಲಿ ಶ್ರೀದೈವ ಶ್ರೀ ಕೊಡಮಣಿತ್ತಾಯ ಮತ್ತು ಶ್ರೀ ಬ್ರಹ್ಮ ಬೈದರ್ಕಳ ಹೇರ್ದಂಡಿ ದೈವ ಮತ್ತು ಎಲ್ಲ ಪರಿವಾರ ದೈವಗಳ ಪುನರ್ ಪ್ರತಿಷ್ಠೆ ಮತ್ತು ಬ್ರಹ್ಮಕುಂಭಾಭಿಷೇಕ ಹಾಗೂ ನೇಮೋತ್ಸವದ ಒಂದು ಅಪೂರ್ವವಾದಂತಹ ಸಂದರ್ಭ ನಮ್ಮ ಈ ಜನ್ಮದಲ್ಲಿ ಒದಗಿ ಬಂದಿರತಕ್ಕಂತಹದ್ದು ಈ ಗ್ರಾಮಸ್ಥರ ಸೌಭಾಗ್ಯ ಅಂತ ನಾವು ಭಾವಿಸಿಕೊಳ್ತೇವೆ. ಕೊಕ್ರಾಡಿ ಮತ್ತು ಅಂಡಿಂಜೆ ಗ್ರಾಮಗಳ ಪ್ರಮುಖವಾದಂತಹ ಶ್ರದ್ಧಾ ಕೇಂದ್ರ ಇದಾಗಿದ್ದುಕೊಂಡು ನಮ್ಮ ಎಲ್ಲ ಗ್ರಾಮಸ್ಥರ ಸರ್ವ ರೀತಿಯ ಸಹಕಾರದಲ್ಲಿ ಬಹಳ ಸುಂದರವಾದಂತಹ, ಬಹಳ ಹೆಮ್ಮೆ ಇದೆ ನಮಗೆ. ಇಷ್ಟೊಂದು ಸುಂದರವಾದಂತಹ ದೇವಸ್ಥಾನ, ಇಷ್ಟೊಂದು ಸುಂದರವಾದಂತಹ ಗರಡಿ ಬೆಳ್ತಂಗಡಿ ತಾಲೂಕಿನಲ್ಲಿ ಎಲ್ಲಿಲ್ಲ ಅಂತ ಬಹಳ ಎದೆ ತಟ್ಟಿ ನಾವು ಹೇಳುವಷ್ಟು ಧೈರ್ಯದಲ್ಲಿದ್ದೇವೆ. ಅಷ್ಟು ಸುಂದರವಾದಂತಹ ಒಂದು ಈ ಸಾನ್ನಿಧ್ಯವನ್ನ ಈ ಎರಡು ಊರಿನ ಗ್ರಾಮಸ್ಥರುಗಳು ಸೇರಿ ತ್ರಿಕರಣ ಪೂರ್ವಕವಾಗಿ ನಾವು ರಚನೆ ಮಾಡಿಕೊಂಡಿದ್ದೇವೆ. ನಾಳೆಯ ದಿನದಿಂದ ಈ ಕ್ಷೇತ್ರದಲ್ಲಿ ಪುನರ್ ಪ್ರತಿಷ್ಠೆ, ಆ ಬ್ರಹ್ಮಕುಂಭಾಭಿಷೇಕ ಹಾಗೂ ನೇಮೋತ್ಸವ ಕಾರ್ಯಕ್ರಮ ನಡೀಲಿಕ್ಕಿದೆ. ಒಂದೆರಡು ದಿವಸ ಮೊದಲೇ ನಿಮ್ಮನ್ನು ನಾವು ಆಹ್ವಾನಿಸಿ ಒಂದು ಪತ್ರಿಕಾಗೋಷ್ಠಿ ನಡಿಬೇಕು ನಡೆಸಬೇಕಿತ್ತು. ಆದ್ರೂ ಇವತ್ತಿನ ದಿನದಲ್ಲಿ ನಾವು ನಿಮ್ಮನ್ನ ಬಹಳ ಪ್ರೀತಿಪೂರ್ವಕವಾಗಿ ಈ ಕ್ಷೇತ್ರಕ್ಕೆ ಬರಮಾಡಿಕೊಂಡಿದ್ದೇವೆ. ನಮ್ಮ ಹೆಮ್ಮೆಯ ಬೆಳ್ತಂಗಡಿ ತಾಲೂಕಿನ ಬಹಳ ಗೌರವಾನ್ವಿತ ಬೇರೆ ಬೇರೆ ಮಾಧ್ಯಮಗಳ ಮತ್ತು ದೂರದರ್ಶನ ಮಾಧ್ಯಮಗಳ ಪತ್ರಕರ್ತ ಮಿತ್ರರು, ನಿಮ್ಮನ್ನ ಪ್ರತ್ಯೇಕ ಪ್ರತ್ಯೇಕ ಹೆಸರನ್ನು ಹೇಳದೆ ಅತ್ಯಂತ ಗೌರವಾನ್ವಿತರಾದಂತಹ ತಮ್ಮನ್ನು ನಮ್ಮ ಶ್ರೀ ಕ್ಷೇತ್ರದ ಜೀರ್ಣೋದ್ಧಾರ ಸಮಿತಿ ಮತ್ತು ಆಡಳಿತ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಸಮಸ್ತ ಗ್ರಾಮಸ್ಥರ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇವೆ.
ಎಲ್ರಿಗೂ ನಮಸ್ಕಾರ. ನಾನು ದೇವೇಂದ್ರ ಹೆಗಡೆ ಕೊಕ್ರಾಡಿ ಅಂತೇಳಿ, ಶ್ರೀ ದೈವ ಕೊಡಮಣಿತ್ತಾಯ ಹಾಗೂ ಬ್ರಹ್ಮ ಬೈದರ್ಕಳ ಗರಡಿ ಕೊಕ್ರಾಡಿ ಇದರ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ. ನನ್ನ ಜೊತೆಯಲ್ಲಿರುವಂತ ಪಾರ್ಶ್ವನಾಥ ಬಂಗ ಸಾಳಿರುಗುತ್ತು, ಇವರು ಈ ನಮ್ಮ ಜೀರ್ಣೋದ್ಧಾರ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನನ್ನ ಬಲಭಾಗದಲ್ಲಿ ನಮ್ಮ ಈ ಒಂದು ಜೀರ್ಣೋದ್ಧಾರ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಈ ದೈವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯರು ಆಗಿರುವಂತ ಅಜಿತ್ ಕುಮಾರ್ ಜೈನ್ ಕೊಕ್ರಾಡಿ, ಹಾಗೆ ಬಲಭಾಗದಲ್ಲಿ ಇನ್ನೋರ್ವ ಸೂರ್ಯನಾರಾಯಣ್ ಡಿ ಕೆ, ಇವರು ನಮ್ಮ ಜೀರ್ಣೋದ್ಧಾರ ಸಮಿತಿಯ ಕೋಶಾಧಿಕಾರಿ. ಹಾಗೆಯೇ ಎಡಭಾಗದಲ್ಲಿ ಪ್ರಕಾಶ್ ಜೈನ್ ಹೊಸಮನೆ ನಮ್ಮ ಆಡಳಿತ ಸಮಿತಿಯ ಕೋಶಾಧಿಕಾರಿ. ಹಾಗೆಯೇ ನಮ್ಮ ಈ ಒಂದು ಜೀರ್ಣೋದ್ಧಾರ ಸಮಿತಿಯ ಸದಸ್ಯರಾದಂಥ ಸದಸ್ಯರು ಹಾಗೂ ಸಲಹೆಗಾರರಾದಂಥ ಮಂಜಪ್ಪ ನಲ್ಲೈತಾಲ್ ಕೊಕ್ರಾಡಿ, ಹಾಗೆ ಪಕ್ಕದಲ್ಲಿ ನಮ್ಮ ಜೀರ್ಣೋದ್ಧಾರ ಸಮಿತಿಯ ಒಬ್ಬ ಸದಸ್ಯರು ಹಾಗೂ ನಮ್ಮ ಈ ಎಲ್ಲ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತ ಲಕ್ಷ್ಮಣ ಕೋಟ್ಯಾನ್ರಿದ್ದಾರೆ.
ಸಲಹೆಗಾರ
ಹಾಗೆಯೇ ಜೀರ್ಣೋದ್ಧಾರ ಸಮಿತಿಯ ಇನ್ನೋರ್ವ ಸದಸ್ಯರಾಗಿರುವಂತ ರಂಗರಾಜ್ ಕನಪನಬೆಟ್ಟು, ಹಾಗೆ ಎಡಭಾಗದಲ್ಲಿ ನಮ್ಮ ಜೀರ್ಣೋದ್ಧಾರ ಸಮಿತಿಯ ಮತ್ತು ಈ ಎಲ್ಲ ಜೀರ್ಣೋದ್ಧಾರ ಸಮಿತಿ ಉಪಾಧ್ಯಕ್ಷರು ಹಾಗೂ ಪ್ರತಿಯೊಂದು ಚಟುವಟಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂತ ಚಂದ್ರಕಾಂತ್ ಒಮನಟ್ಟು ಇವರಿದ್ದಾರೆ. ಹಾಗೆ ನಿಮ್ಗೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ಈ ಒಂದು ಶ್ರೀ ದೈವ ಕೊಡಮಣಿತ್ತಾಯ ಬ್ರಹ್ಮ ಬೈದರ್ಕಳ ಗರಡಿ ಹೇರ್ದಂಡಿ ಬಾಕ್ಯಾರು ಕೊಕ್ರಾಡಿ ಇದರ ಶಿಲಾನ್ಯಾಸವು ತಾರೀಕು ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ ಎರಡರಂದು ನಮ್ಮ ಸೀಮೆಯ ಹೆಮ್ಮೆಯ ಅರಸರಾದಂಥ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲರ ದಿವ್ಯಹಸ್ತದಲ್ಲಿ ಹಾಗೂ ನಮ್ಮ ಕ್ಷೇತ್ರದ ಶಾಸಕರಾದಂಥ ಹರೀಶ್ ಪೂಂಜರವರ ಒಂದು ಉಪಸ್ಥಿತಿಯಲ್ಲಿ, ಹಾಗೆ ಇಲ್ಲಿಯ ಮಾಜಿ ಶಾಸಕರಾದಂಥ ವಸಂತ ಬಂಗೇರ್ರವರ ಒಂದು ಉಪಸ್ಥಿತಿಯಲ್ಲಿ ಹಾಗೂ ಊರ ಪರವೂರ ಮತ್ತು ಈ ಗರ ದೇವಸ್ಥಾನ ಮತ್ತು ಗರಡಿಗೆ ಸಂಬಂಧಪಟ್ಟಂತ ಎಲ್ಲ ಗುತ್ತುಬರಕೆಯವರ ಒಂದು ದಿವ್ಯ ಉಪಸ್ಥಿತಿಯಲ್ಲಿ ಹಾಗೂ ಊರವರ ಕೂಡುವಿಕೆಯಲ್ಲಿ ಬಹಳ ವಿಜೃಂಭಣೆಯಿಂದ ಆ ಶಿಲಾನ್ಯಾಸ ಕಾರ್ಯಕ್ರಮವು ನಡೆಯಿತು. ತದನಂತರ ನಾವು ಪ್ರತಿಯೊಬ್ಬರನ್ನು ಕೂಡ ಒಗ್ಗೂಡಿಸಿಕೊಂಡು ವಿಶೇಷವಾಗಿ ಒಂದು ವಿಚಾರ ಹೇಳೋದಂತಾರೆ, ಈ ತನಕ ಎಷ್ಟೆಲ್ಲ ನಾವು ಜೀರ್ಣೋದ್ಧಾರದ ಕೆಲಸ ಮಾಡಿ ಇವತ್ತು ನಾವೆಲ್ಲರೂ ಕೂಡ ನಮ್ಮ ಕಾರ್ಯದರ್ಶಿಯರು ಹೇಳಿದಂತೆ ನಾವು ನಮ್ಮ ಜೀವಿತಾವಧಿಯಲ್ಲಿ ಮಾಡಿದಂತ ಒಂದು ಅತಿ ಪುಣ್ಯದ ಕೆಲಸ ಮತ್ತು ನಾವೆಲ್ಲರೂ ಕೂಡ ಕಣ್ತುಂಬ ನೋಡುವಂತ ಒಂದು ಬ್ರಹ್ಮಕುಂಭಾಭಿಷೇಕದ ಈ ಒಂದು ಸಂತಸದ ಸಂದರ್ಭದಲ್ಲಿ ನಾವಿದ್ದೇವೆ. ಈ ಒಂದು ಕೆಲಸ ಇಷ್ಟೊಂದು ಕಾರ್ಯರೂಪಕ್ಕೆ ಬರಬೇಕು, ಇಷ್ಟೊಂದು ವೇಗದ ಗತಿಯಲ್ಲಿ ಆಗ್ಬೇಕಂತಿದ್ರೆ ಈ ದೈವಸ್ಥಾನ ಮತ್ತೆ ಗರಡಿಗೆ ಸಂಬಂಧಪಟ್ಟಂತ ಕೊಕ್ರಾಡಿ ಮತ್ತು ಅಣ್ಣಿಂಜೆಯ ಒಂದು ಪ್ರತಿಯೊಬ್ಬ ಆ ಭಕ್ತಾದಿಗಳ ತನುಮನ ಧನದಿಂದ ಇಷ್ಟೆಲ್ಲ ಸಾಕಾರಗೊಂಡಿದೆ. ಯಾಕೆಂತ ಹೇಳಿದ್ರೆ ಈ ತನಕ ನಾವು ಯಾವುದೇ ಒಂದು ದೇಣಿಗೆಗೋಸ್ಕರ ಈ ಎರಡು ಗ್ರಾಮವನ್ನು ಬಿಟ್ಟು ಹೊರಗೆ ಒಂದು ರೂಪಾಯಿಯ ಒಂದು ಸಂಗ್ರಹ ಕೂಡ ನಾವು ಈ ತನಕ ಮಾಡಲಿಲ್ಲ. ಇದೆಲ್ಲ ಇಷ್ಟೆಲ್ಲ ಕೆಲಸ ಆಗಿರೋದು ನಮ್ಮ ಕೇವಲ ಎರಡು ಗ್ರಾಮದ ಒಂದು ಆ ಸಂಬಂಧಪಟ್ಟಂತ ಎಲ್ಲ ಭಕ್ತಾದಿಗಳ ಒಂದು ಸಂಗ್ರಹದಿಂದ ಇಷ್ಟೆಲ್ಲ ಕಾರ್ಯಗಳಾಗಿವೆ. ಒಂದು ವಿಶೇಷ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಸರಿ ಸುಮಾರು ನಲವತ್ತು ಸೆನ್ಸ್ ಇರುವಂತಹ ಒಂದು ಏಕೈಕ ದೈವಸ್ಥಾನ ಗರಡಿ ಅಂತ ಹೇಳಿದ್ರೆ, ಇಷ್ಟು ಪ್ರಾಂಗಣದಲ್ಲಿ ನಲವತ್ತು ಸೆನ್ಸ್ ಇರುವಂತಹ ಏಕೈಕ ಪ್ರಾಂಗಣ ಹಾಗೂ ಗರಡಿ ಅಂತ ಹೇಳಿದ್ರೆ ನಮ್ಮ ಕೊಕ್ರಾಡಿ ಹೇರ್ದಂಡಿ ಬಾಕ್ಯಾರು. ಸುಮಾರು ನಲವತ್ತು ಸೆನ್ಸ್ ವಿಸ್ತೀರ್ಣ ಇರುವಂತಹ ಒಂದು ಅಂಗಣ ಇದಕ್ಕೆ ಇದೆ. ಹಾಗೆ ಗರಡಿ ಹಾಗೂ ದೈವಸ್ಥಾನ ಎರಡು ಕೂಡ ಒಂದೇ ಆಯದಲ್ಲಿ ಒಂದೇ ಅಳತೆಯಲ್ಲಿ ಆಯಾಮ ಪ್ರಕಾರವಾಗಿ ಮಾಡಿದಂತ ದೈವಸ್ಥಾನ ಮತ್ತೆ ಗರಡಿ ಇದ್ರೆ ಅದು ನಮ್ಮ ಕೊಕ್ರಾಡಿ ಹೇರ್ದಂಡಿ ಬಾಕಿಯಾರನ ಗರಡಿ. ಇನ್ನು ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ಕಳೆದ ಸರಿ ಸುಮಾರು ಆ ಅರವತ್ತು ಎಪ್ಪತ್ತು ವರ್ಷಗಳಿಂದ ಈ ದೈವಸ್ಥಾನ ಮತ್ತೆ ಗರಡಿ ಈ ಒಂದು ಹೇರ್ದಂಡಿ ಬಾಕ್ಯಾರಿನಲ್ಲಿ ನೆಲೆ ನಿಂತಿದೆ. ಅಲ್ಲಿಂದ ಈ ತನಕ ಕೂಡ ಚಾಚು ತಪ್ಪದೆ ಒಂದು ವರ್ಷವೂ ಕೂಡ ಇಲ್ಲಿಯ ಜಾತ್ರೆ ಇರ್ಬೋದು ಅಥವಾ ಗರಡಿಯ ಆ ನೇಮ ಇರ್ಬೋದು, ಯಾವತ್ತೂ ಕೂಡ ನಿಂತಿಲ್ಲ. ನಿರಂತರವಾಗಿ ಎಲ್ಲ ಗುತ್ತು ಬರಕೆಯವರು ಹಾಗೂ ಊರವರ ಊರ ಸಮಸ್ತರ ಒಂದು ಆ ಕೂಡುವಿಕೆಯಲ್ಲಿ ನಡೆದುಕೊಂಡು ಬಂದಿದೆ. ಇವತ್ತು ನಾವು ನಿಜವಾಗಿ ಕೂಡ ಒಂದು ಸಂತೋಷದ ದಿನದಲ್ಲಿದ್ದೇವೆ. ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ ಕ್ಷೇತ್ರದಲ್ಲಿ ತೋರಣ ಮುಹೂರ್ತ ನಡೆಯಲಿಕ್ಕಿದೆ. ಹಾಗೆ ತದನಂತರ ಗಂಟೆ ನಾಲ್ಕಕ್ಕೆ ಸರಿಯಾಗಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಅತ್ರಿಜಾಲು ಈ ವಠಾರದಿಂದ ಆ ಬಹಳ ವಿಜೃಂಭಣೆಯದ ಭವ್ಯವಾದಂತಹ ಒಂದು ಹೊರೆಕಾಣಿಕೆ ಮೆರವಣಿಗೆ ಕೂಡ ನಡೆಯುತ್ತಿದೆ. ಈ ಹೊರೆಕಾಣಿಕೆ ಮೆರವಣಿಗೆಯಲ್ಲಿ ಕೊಕ್ರಾಡಿ, ಅಣ್ಣಿಂಜೆ, ಕಾಶಿಪಟ್ನ, ಸಾವಿಯ, ಮರೋಡಿ, ಶುಲ್ಕೇರಿ, ಅಳದಂಗಡಿ, ನಾರಾವಿ, ಕುತ್ಲೂರು ಹಾಗೂ ಕೋಟೆಬಾಗಿಲು, ಮೂಡುಬಿದ್ರಿಯ ಭಾಗದ ಎಲ್ಲ ಜನರ ಒಂದು ಹೊರೆಕಾಣಿಕೆಯು ಅಲ್ಲಿ ಸಂಘ ಒಟ್ಟು ಸೇರಿಸಿ ಅಲ್ಲಿಂದ ಭವ್ಯವಾದ ವಿಜೃಂಭಣೆಯಾದ ಒಂದು ಮೆರವಣಿಗೆಯಲ್ಲಿ ಕುಣಿತ ಭಜನೆಯ ಮುಖಾಂತರ ಹಾಗೂ ವಿವಿಧ ಒಂದು ವಾದ್ಯ ಇತ್ಯಾದಿ ವಿವಿಧ ವಿನೋದಾವಳಿಗಳಲ್ಲಿ ಸುಮಾರು ನಾಲ್ಕು ಗಂಟೆಗೆ ಹೊರಟಂತ ಹೊರೆಕಾಣಿಕೆ ಐದು ಐದುವರೆ ಸುಮಾರಿಗೆ ನಮ್ಮ ಕ್ಷೇತ್ರಕ್ಕೆ ಬರ್ಲಿಕ್ಕಿದೆ. ಆಮೇಲೆ ಇಲ್ಲಿ ಹೊರೆಕಾಣಿಕೆ ಬಂದ ನಂತರ ಏಳು ಗಂಟೆಗೆ ಸರಿಯಾಗಿ ಸಭಾ ಕಾರ್ಯಕ್ರಮ ನಾಳೆ ನಡೀಲಿಕ್ಕಿದೆ. ಹಾಗೆಯೇ ನಾಳೆ ಹಾಗೂ ನಾಡ್ದು ಇಪ್ಪತ್ತೇಳನೇ ತಾರೀಕಿಗೆ ಬೆಳಿಗ್ಗೆ ಇಲ್ಲಿ ದೈವದ ಪ್ರತಿಷ್ಠೆ ಆಗಿ ತದನಂತರ ಮಧ್ಯಾಹ್ನ ಅನ್ನ ಸಂತರ್ಪಣೆ ಹಾಗೂ ಸಾಯಂಕಾಲ ಮತ್ತೆ ಆ ಸಭಾ ಕಾರ್ಯಕ್ರಮ ನಡೆಯಲಿದೆ. ಹಾಗೆ ಇಪ್ಪತ್ತೆಂಟನೇ ತಾರೀಕು ಬೆಳಿಗ್ಗೆ ಒಳ್ಳೆ ಸುಮುಹೂರ್ತದಲ್ಲಿ ಸುಮಾರು ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಸರಿಯಾದಿ ಶ್ರೀ ದೈವ ಕೊಡಮಣಿತಾಯ ಹಾಗೂ ಬ್ರಹ್ಮ ಬೈದರ್ಕಳಿಗೆ ಕುಂಭಾಭಿಷೇಕ ನಡೀಲಿಕ್ಕಿದೆ. ಹಾಗೆ ಮಧ್ಯಾಹ್ನ ಅನ್ನ ಸಂತರ್ಪಣೆ ಮತ್ತು ಆ ಇಪ್ಪತ್ತೆಂಟನೇ ಇಪ್ಪತ್ತೇಳನೇ ತಾರೀಕು ಸಾಯಂಕಾಲ ಹೊಸಮನೆ ಗುತ್ತಿನಿಂದ ಆ ಹಾಗೂ ಮಾನ್ಯೋಡಿ ತಾವು ಹಾಗೂ ಕೊಲ್ಲೊಟ್ಟು ಗುತ್ತು ಮತ್ತು ಇಲ್ಲಿಂದ ಆ ಶ್ರೀದೈವ ಕೊಡಮಣಿತಾಯ ಹಾಗೂ ಬ್ರಹ್ಮ ಬೈದರ್ಕಳ ಆ ಭಂಡಾರ ವಿವಿಧ ವಿನೋದವಾಳಿಗಳಿಂದ ಬಂದು ಈ ಕ್ಷೇತ್ರಕ್ಕೆ ಭಂಡಾರವನ್ನು ಬರುವಂತ ಒಂದು ಕಾರ್ಯಕ್ರಮ ಕೂಡ ನಾಳೆ ಸಾಯ ಇಪ್ಪತ್ತೇಳನೇ ತಾರೀಕು ಸಾಯಂಕಾಲ ನಡೀಲಿಕ್ಕಿದೆ. ಇಪ್ಪತ್ತೆಂಟನೇ ತಾರೀಕಿಗೆ ಕುಂಭಾಭಿಷೇಕ, ತದನಂತರ ಆ ಪಾತ್ರಿಗಳ ದರ್ಶನ, ಆಮೇಲೆ ಮಹಾ ಅನ್ನ ಸಂತರ್ಪಣೆ ಮತ್ತು ಸಾಯಂಕಾಲ ಇಪ್ಪತ್ತೆಂಟನೇ ತಾರೀಕಿಗೆ ಸಾಯಂಕಾಲ ಶ್ರೀ ದೈವ ಕೊಡಮಣಿತಾಯ ಆ ದೈವಗಳ ನೇಮೋತ್ಸವ ನಡೆಯಲಿಕ್ಕಿದೆ.
ಹೇರ್ದಂಡಿ ದೈವ
ಹೇರ್ದಂಡಿ ದೈವದ ಕೂಡ ನೇಮೋತ್ಸವ ನಡೆಯಲಿಕ್ಕಿದೆ. ಹಾಗೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಬೆಳಿಗ್ಗೆ ಎಂಟರಿಂದ ಸಂಜೆ ಐದರ ತನಕ ಅಂತರ್ಜಿಲ್ಲಾ ಮಟ್ಟದ ಭಜನಾ ಸ್ಪರ್ಧೆಯು ಕೂಡ ನಡೀಲಿಕ್ಕಿದೆ. ಈ ಬ ಕುಣಿತ ಭಜನಾ ಸ್ಪರ್ಧೆ.
ಕುಣಿತ ಭಜನಾ
ಈ ಭಜನಾ ಸ್ಪರ್ಧೆಯಲ್ಲಿ ಕೂಡ ಅತಿಥಿ ಗಣ್ಯರು ಆ ಉದ್ಘಾಟನೆ ಮತ್ತು ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಈ ನಾಲ್ಕು ದಿನ ಕೂಡ ರಾತ್ರಿ ವಿಶೇಷವಾದಂತ ಒಂದಲ್ಲ ಒಂದು ರೀತಿಯ ಯಕ್ಷಗಾನ, ಹಾಗೆಯೇ ನಾಟಕ ಮತ್ತು ಬೇರೆ ಬೇರೆ ಮನರಂಜನಾ ಕಾರ್ಯಕ್ರಮ ಈ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ.
ರಾತ್ರಿ
ಎಲ್ಲ ಕಾರ್ಯಕ್ರಮಗಳಲ್ಲಿ ಪ್ರತಿಯೊಬ್ಬರು ಕೂಡ ಭಾಗವಹಿಸಬೇಕು. ನಾಡಿನಾದ್ಯಂತ ಜನರು ಈ ಒಂದು ದೈವಸ್ಥಾನ ಮತ್ತು ಗರಡಿಗೆ ಬಂದು ಶ್ರೀ ದೈವಗಳ ಕೃಪೆಗೆ ಪಾತ್ರರಾಗಿ ಗಂಧ ಪ್ರಸಾದವನ್ನು ಸ್ವೀಕರಿಸಿ ನಮ್ಮೊಂದಿಗೆ ಸಹಕರಿಸಬೇಕು. ಹಾಗೆಯೇ ಆ ಮಾಧ್ಯಮ ಮಿತ್ರರಲ್ಲಿ ವಿಶೇಷವಾಗಿ ನಾವು ಕೇಳಿಕೊಳ್ಳುವುದು ಇಷ್ಟೇ, ನೀವೆಲ್ಲರೂ ಕೂಡ ನಮ್ಮ ಚಿರ ಪರಿಚಿತರು ಮತ್ತು ನಮ್ಮೆಲ್ಲ ಆತ್ಮೀಯರೇ. ನೀವು ಹೆಚ್ಚಿನ ಮಟ್ಟಿಗೆ ಎಷ್ಟು ಸಾಧ್ಯ ಇದೆ ಅಷ್ಟು ಅದರ ಮಟ್ಟಿಗೆ ಇದರ ಪ್ರಚಾರವನ್ನು ಕೊಟ್ಟು, ಅದು ದೃಶ್ಯ ಮಾಧ್ಯಮ ಇರ್ಬೋದು ಅಥವಾ ಪತ್ರಿಕಾ ಮಾಧ್ಯಮ ಇರ್ಬೋದು, ಇನ್ನಿತರ ಮಾಧ್ಯಮಗಳು ಯೂಟ್ಯೂಬ್ ಇತ್ಯಾದಿ ಇತ್ಯಾದಿ ಎಲ್ಲೆಲ್ಲೇ ಸಹಕರಿಸಲಿಕ್ಕೆ ಸಾಧ್ಯ ಇದೆ. ಇಡೀ ರಾಜ್ಯದಾದ್ಯಂತ ನಮ್ಮ ಒಂದು ದೈವಸ್ಥಾನ ಮತ್ತು ಗರಡಿಯ ಒಂದು ಪ್ರಚಾರವನ್ನು ಕೊಡುವಲ್ಲಿ ನೀವೆಲ್ಲರೂ ಕೂಡ ಸಹಕರಿಸಬೇಕು. ಜೊತೆ ಜೊತೆಯಲ್ಲಿ ನೀವೆಲ್ಲರೂ ಕೂಡ ನಮ್ಮೊಂದಿಗೆ ನಾಲ್ಕು ದಿವಸದಲ್ಲಿ ಕೂಡ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಭಾಗವಹಿಸಬೇಕು. ಸಭಾ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿ ಎಲ್ಲ ಇದರ ನೇರ ಪ್ರಸಾರವನ್ನು ಮಾಡುವಂತ ಕೆಲಸವನ್ನು ನೀವು ಮಾಡಬೇಕು. ಹಾಗೆಯೇ ಇವತ್ತು ನಾವು ಕಳೆದ ಒಂದು ತಿಂಗಳಿನಿಂದ ನಾವು ಹೇಳಲೇಬೇಕಾದಂತ ವಿಚಾರ, ಇಲ್ಲಿ ಪ್ರತಿಯೊಂದು ಮನೆಯಿಂದ ಕೂಡ ಪ್ರತಿಯೊಬ್ಬ ಯುವಕರು ಕೂಡ, ಪ್ರತಿಯೊಬ್ಬರು ಮಹಿಳೆಯರು ಕೂಡ, ಹಾಗೆಯೇ ಮನೆಯ ಪ್ರತಿಯೊಬ್ಬರು ಹಿರಿಯರು ಕೂಡ ಕಳೆದ ಒಂದು ತಿಂಗಳಿಂದ ನಿರಂತರವಾಗಿ ಇಲ್ಲಿ ಶ್ರಮದಾನವನ್ನು ಶ್ರಮದಾನವನ್ನು ಮಾಡುವಂತಹ ಮುಖಾಂತರ ಇವತ್ತು ನೀವು ನೋಡ್ಬೋದು ಇಂಥ ಒಂದಿಷ್ಟು ಒಂದು ಆ ಬೃಹತ್ ಗಾತ್ರವಾದಂತ ಒಂದು ಆ ಮಡಲಿನ ಚಪ್ಪರ ನೀವು ಇನ್ನೇ ಎಲ್ಲಿ ಕೂಡ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಆಗಿದ್ದಿದ್ರೆ ಇಲ್ಲಿಯ ಗ್ರಾಮಕ್ಕೆ ಸಂಬಂಧಪಟ್ಟಂತ, ಎರಡು ಗ್ರಾಮಕ್ಕೆ ಸಂಬಂಧಪಟ್ಟಂತ ಎಲ್ಲ ಭಕ್ತಾದಿಗಳ ಶ್ರಮದಾನದಿಂದ ಇಷ್ಟೆಲ್ಲ ಕೆಲಸ ಆಗಿದೆ. ಹಾಗೆ ಇನ್ನಷ್ಟು ಕೆಲಸ ಕಾರ್ಯಗಳನ್ನು ಮಾಡುವಂತ ಒಂದು ಯೋಜನೆ ನಮ್ಮಲ್ಲಿದೆ. ಈ ಎಡಭಾಗದಲ್ಲಿ ಒಂದು ಆ ಕಚೇರಿ ಹಾಗೂ ಒಂದು ದಾಸ್ತಾನು ಕೊಠಡಿ ಮಾಡ್ಬೇಕಂತಿದ್ದೇವೆ. ಎದುರುಗಡೆ ಒಂದು ಪೌಳಿಯನ್ನು ನಿರ್ಮಾಣ ಮಾಡ್ಬೇಕಂತ ಎಲ್ಲ ಯೋಜನೆಗಳಿವೆ. ಯಾಕಂತ ಹೇಳಿದ್ರೆ ಇದೆಲ್ಲ ಒಮ್ಮೆಲೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಭಕ್ತಾದಿಗಳು ಬರುವಿಕೆಯಿಂದ ಬರುವಂತಹ ಒಂದು ಭಕ್ತಾದಿಗಳ ಒಂದು ಸಹಕಾರದಿಂದ, ಅವರು ಕೊಡುವಂತಹ ಒಂದು ದೇಣಿಗೆಯಿಂದ ಮುಂದಿನ ದಿನಗಳ ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ಬೇಕಂತ ನಾವಿದ್ದೇವೆ. ಹಾಗೆ ಜೊತೆ ಜೊತೆಯಲ್ಲಿ ಇದಕ್ಕೆ ನಮ್ಮ ದೈವಸ್ಥಾನ ಮತ್ತು ಗರಡಿಗೆ ಸಂಬಂಧಪಟ್ಟಂತ ಒಂದು ಆ ಸಮುದಾಯ ಭವನ ಮತ್ತು ಅನ್ನ ಛತ್ರವನ್ನು ಕೂಡ ಮಾಡುವಂತ ಯೋಜನೆಯನ್ನು ಇದೆಲ್ಲವನ್ನು ನಾವು ಹಾಕೊಂಡಿದ್ದೇವೆ. ಇದೆಲ್ಲ ಸಹಕಾರಗೊಳ್ಬೇಕಾದ್ರೆ ಕೇವಲ ಊರಿನವರಲ್ಲ, ಇಡೀ ಪರ ಊರಿನವರು ಕೂಡ ಭಕ್ತಾದಿಗಳು ಬಂದು ನಮ್ಮೊಂದಿಗೆ ಕೈ ಜೋಡಿಸಾಗಿ ಇದು ಮಾಡ್ಲಿಕ್ಕೆ ಸಾಧ್ಯ. ಜೊತೆ ಜೊತೆಯಲ್ಲಿ ಇವತ್ತು ನಮ್ಮ ಆಡಳಿತ ಮಂಡಳಿ ಇರ್ಬೋದು, ಜೀರ್ಣೋದ್ಧಾರ ಸಮಿತಿ ಇರ್ಬೋದು, ಹಾಗೆ ವಿವಿಧ ಉಪ ಸಮಿತಿಗಳಿವೆ. ಯಾಕಂತ ಹೇಳಿದ್ರೆ ಆಮಂತ್ರಣ ಪತ್ರಿಕೆಯಲ್ಲಿ ಸರಿಸುಮಾರು ಆರ್ನೂರು ಆರ್ನೂರು ಜನರನ್ನು ಹೊಂದಿರುವಂತಹ ಬೇರೆ ಬೇರೆ ಉಪ ಸಮಿತಿಗಳನ್ನು ನಾವು ರಚನೆ ಮಾಡಿದ್ದೇವೆ. ಎಲ್ಲ ಉಪ ಸಮಿತಿಯಲ್ಲಿ ಅವರು ಕೂಡ ಇಂದಿನ ಇವತ್ತಿನಿಂದ ಇವತ್ತಿನಿಂದ ಹಿಡಿದು ಇನ್ನು ಮುಂದೆ ನಾಲ್ಕು ದಿವಸದ ಪರ್ಯಂತ ನಮ್ಮೊಂದಿಗಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ಪ್ರತಿಯೊಬ್ಬರು ಕೂಡ ಸಹಕರಿಸಲಿಕ್ಕಿದ್ದಾರೆ. ನಮ್ಮ ಯೋಜನೆ ಮತ್ತೆ ಯೋಚನೆ ಇಷ್ಟೇ. ಇವತ್ತು ನಡೆದಂತ ಕೊಕ್ರಾಡಿ ಶ್ರೀದೈವ ಕೊಡಮಣಿತ್ತಾಯ ಬ್ರಹ್ಮ ಬೈದರ್ಕಳ ಒಂದು ಪುನರ್ ಪ್ರತಿಷ್ಠೆ ಮತ್ತೆ ಕುಂಭಾಭಿಷೇಕ ಇಡೀ ಜಿಲ್ಲೆ ತಾಲೂಕಿನಲ್ಲ ಜಿಲ್ಲೆಯಲ್ಲಿ ಒಂದು ಮಾದರಿ ಕಾರ್ಯಕ್ರಮವಾಗಿ ಮಾಡಿಸ್ಬೇಕು ಮಾಡಬೇಕು ಎಂಬ ಒಂದು ಆ ಸದುಚ್ಛೆ ಇಚ್ಛೆಯಿಂದ ನಾವೆಲ್ಲರೂ ಕೂಡ ಅಣಿಯಾಗಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮನ್ನು ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ನಮ್ಮ ಒಂದು ಪ್ರಚಾರದಲ್ಲಿ ನೀವು ಕೂಡ ನಮ್ಮೊಟ್ಟಿಗೆ ಭಾಗಿಗಳಾಗಬೇಕಂತ ಕೇಳಿಕೊಳ್ಳುತ್ತಾ ಇಲ್ಲಿ ಬಂದು ನಮ್ಮೊಂದಿಗೆ ಸಹಕರಿಸಿದ್ದಕ್ಕೆ ನಿಮ್ಗೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಕೈ ಮುಗಿದು ನಿಮ್ಗೆ ನಮಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಕೋಟಿ ಎಂಬತ್ತು ಲಕ್ಷದ ಸಂಪೂರ್ಣ ಯೋಜನೆಯನ್ನು ಹಾಕೊಂಡಿದ್ದು, ಆದ್ರೆ ಈಗ ನಾವು ಮಾಡಿರುವಂತಹದ್ದು ಆ ಒಂದು ಕೋಟಿ ಹತ್ತು ಲಕ್ಷದ ಆ ಒಂದು ಕಾಮಗಾರಿಯನ್ನು ಇವಾಗ ಈಗಾಗಲೇ ನಾವು ಪೂರ್ಣಗೊಂಡಿದ್ದೇವೆ. ಮತ್ತೆ ನಮಗೆ ಸರ್ಕಾರದಿಂದ ಕೂಡ ಕೆಲವು ಆ ಬೇರೆ ಬೇರೆ ವಿಚಾರದಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅದು ಕೂಡ ನಮಗೆ ದಕ್ಕುವ ಒಂದು ಸಂಪೂರ್ಣ ಆ ಭರವಸೆ ನಮಗಿದೆ. ಸರ್ಕಾರದಿಂದ ನಮ್ಗೀಗ ಆ ಬಂದಿರುವಂತದ್ದು ಭರವಸೆಯನ್ನು ಕೊಟ್ಟಿದ್ದಾರೆ, ಕೊಡ್ತೇನೆ ಅಂತೇಳಿ. ಅದರಲ್ಲಿ ಐದು ಲಕ್ಷ ರೂಪಾಯಿ ಈಗಾಗಲೇ ಆ ಇದಕ್ಕೆ ಇಟ್ಟಿದ್ದಾರೆ. ಅದು ಶಾಸಕರ ನಿಧಿಯಿಂದ ಒಂದು ಇಂಟರ್ಲಾಕಿಗೆ ಐದು ಲಕ್ಷ. ಇನ್ನು ನಮಗೆ ಒಟ್ಟು ಹತ್ತು ಲಕ್ಷ ರೂಪಾಯಿ ಕೇವಲ ಇಂಟರ್ಲಾಕ್ಗೆ ಬೇಕು. ಇನ್ನೊಂದು ಐದು ಲಕ್ಷವನ್ನು ಕೂಡ ಮುಂದಿನ ದಿನಗಳಲ್ಲಿ ಇಡ್ತೇನೆ ಅಂತ ಹೇಳಿದ್ರೆ ಟೋಟಲ್ ಹತ್ತು ಲಕ್ಷ. ಹಾಗೆ ಮೊನ್ನೆ ಇಪ್ಪತ್ತೈದು ಲಕ್ಷ ನಮ್ಮ ಕ್ಷೇತ್ರದ ಎಂ ಎಲ್ ಸಿ ಅವರಾದಂತಹ ಹರೀಶ್ ಕುಮಾರ್ ಅವರು ಆ ಅನ್ನಛತ್ರಕ್ಕೆ ಕೊಡ್ತೇನೆ ಅಂತ ಹೇಳಿ ನಮಗೆ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ.
ಹರೀಶ್ ಕುಮಾರ್.
ಮುಂದಿನ ದಿನದಲ್ಲಿ ಕೂಡ ಅದು ಬರುವಂತ ನಿರೀಕ್ಷೆಯಲ್ಲಿ ನಾವಿದ್ದೇವೆ.
ಮತ್ತೊಂದು, ಇಲ್ಲಿ ಈ ಕ್ಷೇತ್ರಕ್ಕೆ ಅರವತ್ತು ಎಪ್ಪತ್ತು ವರ್ಷ ಇಲ್ಲಿ ಕಟ್ಟಿ ಆದದ್ದು. ಆದರೆ ನಮ್ಮ ದೈವಸ್ಥಾನ ಮತ್ತು ಗರಡಿಗೆ ಎಂಟುನೂರು ವರ್ಷಗಳ ಇತಿಹಾಸ ಇದೆ. ಇದೇ ಗ್ರಾಮದಲ್ಲಿ ಇನ್ನೊಂದು ಕಡೆಯಲ್ಲಿತ್ತು ಆ ಸಾನ್ನಿಧ್ಯ. ಮತ್ತೆ ಎಲ್ಲ ವ್ಯವಸ್ಥೆಗಾಗಿ ಇಲ್ಲಿ ಮತ್ತೆ ಅದನ್ನು ಬಂದಿರತಕ್ಕದ್ದು. ಯಾಕಂದ್ರೆ ಒಂದೇ ಗ್ರಾಮ ಇತ್ತು, ಈ ಕ್ಷೇತ್ರ ಸ್ವಲ್ಪ ಬೇರೆ ಕಡೆ ಇತ್ತು. ಇಲ್ಲಿಗೆ ಬಂದು ಅರವತ್ತು ಎಪ್ಪತ್ತು ವರ್ಷ ಆಯ್ತು. ಅದಕ್ಕಿಂತ ಮೊದಲಿದು ದೊಂಪದ ಬಲಿ ಬಾಕ್ಯಾರ ಅಂತ ಇತ್ತು, ಗಡ್ವಾಡು ಸ್ಥಳ ಅಂತ ಹೇಳ್ತೇವೆ ಅದು.
ಸಮುದಾಯ ಭವನ ನಮಗೆ ಹಿಂದೆ ಬೇಕಾದಷ್ಟು ಜಾಗ ಇದೆ. ನಾವು ಇನ್ನು ಮುಂದಿನ ದಿನಗಳಲ್ಲಿ ಅದನ್ನು ಸರಿಯಾದ ಅದಕ್ಕೆ ಸಂಬಂಧಪಟ್ಟಂತ ಇಂಜಿನಿಯರ್ಗಳವರೊಂದು ಸಲಹೆಯನ್ನು ತಗೊಂಡು ಮಾಡ್ತೇವೆ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಎಲ್ಲ ಕಡೆಯಲ್ಲಿ ಆ, ಕೋಟಿ ಚೆನ್ನಯ್ಯರ ಮರದ ಮೂರ್ತಿಯನ್ನು ನಾವು ಕಂಡಿರ್ಬೋದು. ಆದ್ರೆ ಇಲ್ಲಿಯ ವಿಶೇಷ ಅಂತ ಹೇಳಿದ್ರೆ ಸರಿಸುಮಾರು ಒಂಬೈನೂರು ಕೆಜಿ ತೂಕವನ್ನುಳ್ಳಂತ ಪ್ರತ್ಯೇಕವಾದ ಕೋಟಿ ಚೆನ್ನಯ್ಯರ ಕಲ್ಲಿನ ಮೂರ್ತಿಯನ್ನು ನಾವು ನಾಳಿನ ದಿವಸದಲ್ಲಿ ಶಿಲಾಮಯ ಮೂರ್ತಿಯನ್ನು ನಾಳಿನ ದಿವಸದಲ್ಲಿ ಹೊರೆ ಕಾಣಿಕೆಯ ಜೊತೆಯಲ್ಲಿ ಅದನ್ನು ಕೂಡ ಭವ್ಯ ಮೆರವಣಿಗೆಯಲ್ಲಿ ಇಲ್ಲಿ ಕ್ಷೇತ್ರಕ್ಕೆ ತರುವವರಿದ್ದೇವೆ.
ವಾ ಶಿಲಾಮೂರ್ತಿ
ಶಿಲಾಮೂರ್ತಿಯನ್ನು ಹೌದು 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 ಒಂಬತ್ತು ಕ್ವಿಂಟಲ್,
ಅದು ಶಾಶ್ವತ.
ಐದು ಕಾಲು ಫೀಟ್ ಅಂದಾಜು, ಐದು ಕಾಲು ಫೀಟ್
ಹೌದು ಹೌದು ಐದು ಕಾಲು, ಹೌದು ಶಾಶ್ವತವಾಗಿರುವಂತದ್ದು. ಐದು ಕಾಲು ಫೀಟ್ ಹೈಟ್ ಇದೆ.
ಐದು
ಸರಿಸುಮಾರು ಒಂಬೈನೂರು ಕೆಜಿ ತೂಕವನ್ನು ಹೊಂದಿರ್ತದೆ ಒಂದೊಂದು.
ತೂಕ ಒಂದು ಮೂರ್ತಿ.
ಎರಡು.
ಎರಡು ಮೂರ್ತಿ ಒಟ್ಟಿ ಕೋಟಿ ಚೆನ್ನಯ್ಯರದು ಒಂಬೈನೂರು ಕೆಜಿ.
ಹೌದು, ಒಂದು ಮೂರ್ತಿ ಅದೇ ಅಷ್ಟು ಕೆಜಿ.
ಇದು ಪ್ರಾಯಶಃ ಹೌದು ಪ್ರಾಯಶಃ ಇದು ನನ್ನ ಪ್ರಕಾರ ತಾಲೂಕಲ್ಲಿ ಎಲ್ಲಿ ಕೂಡ ಇರ್ ಇರ್ಲಿಕ್ಕೆ ಇಲ್ಲ, ಇಲ್ಲ ಇಲ್ಲಿ ಕೂಡ ಆ ಕಡೆ ಇರ್ಬೋದು, ನಮ್ಮ ತಾಲೂಕಲ್ಲಂತೂ ಇಲ್ಲ.
ಹಾ, ಈ ಕಡೆ ಇಲ್ಲ.
ಐದು ಕಾಲ್ ಹೈಟ್.
ಐದು ಕಾಲ.
ಜಿಲ್ಲೆಯಲ್ಲಿ ಕೂಡ ಬಹಳ ವಿರಳ ಅಂತ ಹೇಳ್ಬೋದು. ಹಾಗೆ
ಅದಿಲ್ಲಿ ಕುತ್ಲೂರು ರವಿ.
ಕುತ್ಲೂರಲ್ಲಿ ಶಿಲ್ಪಿಯನ್ನು ಪ್ರವೀಣ್ ಶಿಲ್ಪಿಯವರು ಮಾಡಿದ್ದು.
ಪುತ್ತೂರು ಪ್ರವೀಣ್ ಅಂತೇಳಿ, ಶಿಲ್ಪಲೋಕ ಅಂತ ಅವರು ತುಂಬಾ, ಅವ್ರು ಇಂಟರ್ನ್ಯಾಷನಲ್ ಫಿಗರ್ ಅವರು.
ಇದು ನಿರಂತರ ಇದು ಕಾರ್ಯಕ್ರಮ ಆಗ್ತಾ ಬರ್ತದೆ ಸರ್ ಪ್ರತಿ ವರ್ಷ. ಬೇರೆ ಬೇರೆ ಕಡೆಯಲ್ಲಿ ಅಜೀರ್ಣ
ಹೌದೌದು
ಅದ
ವ್ಯವಸ್ಥೆಗೆ ಹೋಗಿದ ನಂತರ ಜೀರ್ಣೋದ್ಧಾರ ಮಾಡ್ತಾರೆ.
ಹೌದು ಹೌದು ಹೌದು. ಅಲ್ಲ, ಆ ತನಕ ಎಲ್ಲಿ ಕೂಡ ಇಲ್ಲಿ ನೇಮ ನಿಲ್ಲಿಲ್ಲ. ಜನವರಿ ಎರಡು ಮೂರಲ್ಲ ಮೂರು ನಾಲ್ಕಕ್ಕೆ ಇಲ್ಲಿ ನಿರಂತರ
ಮೂರ್ನಾಲ್ಕು
ಜನವರಿ ಮೂರು ನಾಲ್ಕು.
ಅದು ಫಿಕ್ಸ್, ಅದು ಯಾವ ಕೂಡ ನಾವು ಮಾಡಿದ್ದೇವೆ. ಹೌದು, ನಿಲ್ಲಿಲ್ಲ.
ಹೊರಗಿನ ಗ್ರಾಮದವರು ಸ್ವಇಚ್ಛೆಯಿಂದ ಕೊಡುವ ದಾನಗಳನ್ನು
ಅಲ್ಲ, ಈಗ ನಮ್ಗೆ ಜೀರ್ಣೋದ್ಧಾರ ಬ್ರಹ್ಮ ಕುಂಭಾಭಿಷೇಕ ಇದ್ರಲ್ಲಿ ಅನ್ನದಾನಕ್ಕೆ ಹೊರಗಡೆಯಿಂದ ಕೂಡ ಬಂದಿದೆ, ಬರ್ತಾ ಇದೆ. ಅದಾದ್ರೆ ಜೀರ್ಣೋದ್ಧಾರಕ್ಕೆ ನಾವು ಈ ತನಕ ಎಲ್ಲೂ ಹೋಗ್ಲಿಲ್ಲ. ಹೌದು, ಇನ್ನು ಕುಂಭಾಭಿಷೇಕ ಸಂದರ್ಭದಲ್ಲಿ ಖಂಡಿತ ಇನ್ನು ಬರ್ತಾರೆ ಹೊರಗಿಂದ ನಿರೀಕ್ಷೆಯಲ್ಲಿ ಇದ್ದೇವೆ ನಾವು.
ಮಾಡ್ಲಿ ಹೊರಗೆ ಹೋಗಿ ಬೊಂಬಾಯಿ ಗಿಂಬಾಯಿ
ಹಾಗಾಗಿ ಜೀರ್ಣೋದ್ಧಾರಕ್ಕೆ ನಾವು ಎಲ್ಲೂ ಹೋಗಿಲ್ಲ. ಒಂದು ಸಮಯದ ಅಭಾವ, ಮತ್ತೆ ನಿಮ್ಗೆ ಗೊತ್ತಿದೆ ಪ್ರತಿಯೊಂದು ಕಡೆಯಲ್ಲಿ ಕೂಡ ಪ್ರತಿ ಗ್ರಾಮದಲ್ಲಿ ಕೂಡ ಬ್ರಹ್ಮಕಲಶ ಇತ್ಯಾದಿಗಳು ಪ್ರತಿಷ್ಠೆ ಪುನರ್ ಪ್ರತಿಷ್ಠೆ ಜೀರ್ಣೋದ್ಧಾರ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಆದಷ್ಟು ಗ್ರಾಮದವರೇ ಸೇರಿ ಮಾಡೋಣ ಅಂತ ಹೇಳಿ ನಿಶ್ಚಯ ಮಾಡಿರೋದು.
ಕಾರ್ಯಕ್ರಮದಲ್ಲಿ ಎಷ್ಟು ಭಕ್ತರು ಸೇರ್ಬೋದು ನಿರೀಕ್ಷೆ?
ಭಕ್ತರು ಸರಿಸುಮಾರು ಕನಿಷ್ಠ ಹತ್ತರಿಂದ ಹದಿನೈದು ಸಾವಿರ ಜನ ಸೇರುವಂತ ನಿರೀಕ್ಷೆ ಇದೆ ನಮಗೆ
ಅಲ್ಲ, ನಾಲ್ಕು ದಿವಸ
ನಾಲ್ಕು ದಿವಸದಲ್ಲಿ. ಹೌದು, ಕೊನೆ ದಿವಸ ಖಂಡಿತ ಒಂದು ಇಲ್ಲಿ ನೇಮ ಆಗುವ ಕೂಡ ಕನಿಷ್ಠ ಐದಾರು ಸಾವಿರ ಜನ ಸೇರ್ತಾ ಇದ್ರು. ಹಾಗಾಗಿ ಈ ವರ್ಷ ಅಂತೂ ಕೊನೆ ದಿವಸ ಎರಡು ದಿವಸದಲ್ಲಿ ಕನಿಷ್ಠ ಹತ್ತು ಸಾವಿರ ಜನ ಸೇರ್ಬೋದು, ಬರ್ಬೋದು.
ಎಂಟು ಸಾವಿರ.
ಹೌದು. ಆ ಕಲ್ಚರಲ್ಲಿ ಒಂದು ಇಲ್ಲಿದ್ದು ನಮ್ಮ ಹನುಮಗಿರಿ ಮೇಳದ ಯಕ್ಷಗಾನ ಇದೆ, ಬಪ್ಪನಾಡು ಕ್ಷೇತ್ರ ಮಹಾತ್ಮೆ.
ಪೇಜಲ್ಲಿ
ಆಮೇಲೆ ಇವ್ರದ್ದು ನಮ್ಮ ತುಳುನಾಡ ಗಾನಗಂಧರ್ವ ಆರ್ಯಭಟ ಪ್ರಶಸ್ತಿಯಾದಂತಹ ಜಗದೀಶ್ ಆಚಾರ್ಯ ಅವರ ಪುತ್ತೂರು ಇವರ ತಂಡದ ಸಂಗೀತ ಕಾರ್ಯಕ್ರಮ.
ಶಾಂಭವಿ
ಹಾಗೆ ಶಾಂಭವಿ ನಾಟಕ ಅಭಿನಯ ಕಲಾವಿದರು ಉಡುಪಿ ಅಭಿನಯಿಸುವಂತವರ ಕ ನಾಟಕ ಇದೆ. ಮತ್ತೆ ನಿತ್ಯ ಸಂಗಮತಿ ವಿದ್ಯಾಶ್ರೀ ರಾಧಾಕೃಷ್ಣ ಮಂಗಳೂರು ಇವರ ನೇತೃತ್ವದಲ್ಲಿ. ಹಾಗೆ ಪ್ರತಿ ದಿವಸ ಕೂಡ ನಿರಂತರವಾಗಿ ಇಲ್ಲಿ ಭಜನಾ ಕಾರ್ಯಕ್ರಮ ನಡೀತಾ ಇರುತ್ತೆ ಕ್ಷೇತ್ರದಲ್ಲಿ.
ಸಭಾ ಕಾರ್ಯಕ್ರಮ ಎರಡು ದಿವಸ ಎರಡಂತ.
ಎರಡು ದಿವಸ ಮಾತ್ರ ನಿರಂತರ ಭಜನಾ ಕಾರ್ಯಕ್ರಮ ಇದೆ.
ಅಂತರ್ಜಿಲ್ಲಾ ಅಂತರ್ಜಿಲ್ಲಾ ಕುಣಿತ ಭಜನಾ ಸ್ಪರ್ಧೆ ಇದೆ ಇಡೀ ದಿವಸ.
ಒಂಬತ್ತನೇ ತಾರೀಕಿಗೆ, ಇಪ್ಪತ್ತೊಂಬತ್ತನೇ ತಾರೀಕಿಗೆ.
ಹೌದು, ಸೆಲೆಕ್ಟೆಡ್. ಹೌದು ಹೌದು, ಈಗಾಗಲೇ ಅದು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಯಾವ ಟೀಮ್ಗಳು
ಹೌದು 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 ಹೌದು.
ಅವರಿಗೆ ಎಷ್ಟು ಟೈಮ್ ಭಾಗವಹಿಸ್ತಾರೆ?
ಅಲ್ಲಿ
ಅದು ಈ ತನಕ ನಮಗೆ ಇದರಲ್ಲಿ ಮೊನ್ನೆ ಹೇಳಿದ್ರು ಹದಿನೆಂಟು ಟೀಮ್ ಏನಂತ ಹೇಳ್ತಿದ್ರು ಅಲ್ಲಿ ಹೊರಗಡೆ ವೇದಿಕೆಲ್ಲ ಹೊರಗಡೆ ಹದಿನೆಂಟು ಟೀಮ್ ಏನೋ ಹೇಳ್ತಿದ್ರು.
ವೇದಿಕೆಯಲ್ಲಿ ವೇದಿಕೆಯಲ್ಲಿ
ಇಪ್ಪತ್ತೊಂದು ಟೀಮ್, ಇಪ್ಪತ್ತೊಂದು ತಂಡಗಳಿವೆ
ಇಪ್ಪತ್ತೊಂದು ಇಪ್ಪತ್ತೈದು ಅಂದಾಜು ಇರ್ಬೋದು.
ಇರ್ಬೋದು.